ನೋಡ್ರಿ, ನಾ ಇಲ್ಲಿ ಮೆಹಂದಿ ಹಚ್ಕೊಲತ್ತೀನಿ. ಇಲ್ಲ ನಮ್ಮ ಅಂಟಿಯವ್ರು ನಂಗೆ ಮೆಹಂದಿ ಹಚ್ಲಕತ್ತಾರ ಮಸ್ತ್ ಅನ್ನತ್ತ. ಬಾಗಲ್ಕೋಟ್ದವ್ರ ಹರತ್ರಿ ಇವ್ರು ಬಿ. ಇಲ್ಲಿ ನೋಡ್ರಿ, ಜಾಮ್ ನೋಡ್ರಿ ಈಗ. ನೋಡ್ರಿ, ನಮ್ಮ ಟ್ರೈನು ನಿಂತದ್ ಬಂದು. ಬರ್ರಿ ಹೋಗಮ್ರಿ ಈಗ ಜಲ್ದಿ ಜಲ್ದಿ. ನೋಡ್ರಿ, ಈಗ ಟ್ರೈನೇ ಕುಂತು ಶಿಸ್ತನತ್ತ. ಏನ್ರೋ? ಆ? ಆ?
ನೋಡ್ರಿ ಫ್ರೆಂಡ್ಸ್, ಈಗ ಲೀಕ್ ಆಲತ್ತದ ಊಟ. ಇಲ್ಲ ಮಮ್ಮಿ, ಲೀಕ್ ಆಲತ್ತದಲ್ಲ ಊಟ.
वो वाला करना चाहिए था ना, वो वाला, अरे उधर है वो वाला, एफर्ट वाला, फिंगर वाला।
ಫ್ರೆಂಡ್ಸ್, ಈಗ ನಾವು ರೈಲ್ವೆ ಸ್ಟೇಷನ್ಗೆ ಹೋಲತ್ತೀವಿ. ಈಗ ಸಾಮಾನೆಲ್ಲ ಇಡ್ಲತ್ತೀವಿ. ಸಂಜೆ ಭಯ್ಯನು ಬಂದಾರ ಈಗ. ಶಿವನ್ಯ, ಬಾಯ್ ಬಾಯ್ ಶಿವನ್ಯ. ನಾವು ಈಗ ಊರಿಗೆ ಹೊಂಟಿಲ್ಲ ನೋಡಿ. ಬಾಯ್ ಪ್ರಣವ್, ಬಾಯ್ ಬಾಯ್. ठीक है भैया, जाके आते हैं भैया।
ठीक है, ठीक है।
हाँ? भाभी का और बाबू का ध्यान रखना दोनों का।
कॉल करना।
पक्का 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 पक्का. ನೋಡ್ರಿ, ಈಗ ನಾವು ಆಟೋದಾಗ ಕೂತಿ ಈಗ ಹೋಲಕತ್ತೀವಿ ರೈಲ್ವೆ ಸ್ಟೇಷನಿಗೆ. ಸಂತೋಷ್ ಅವರೆಲ್ಲ ರೈಲ್ವೆ ಸ್ಟೇಷನ್ದಾಗ ಯಾರ. ಈಗ ನಾವು ಮೂರು ಜನ ಇಷ್ಟು ಸಾಮಾನುಗಳು ತಗೊಂಡ್ ಕೇಸಿಂದ್ರ ಹೋಲತ್ತೀವಿ. ನಮ್ಮ ಖುಷಿ ಫುಲ್ಲ ಊರಿಗೆ ಹೋಲಕ. ಅವ ನೋಡಿ, ಫುಲ್ ಮಾರಿ ಖರಾಬ್ ಮಾಡ್ಕೊಂಡಾನ. ಇವರೇ ಫುಲ್ ಖುಷಿ ಖುಷಿದಾಗನ.
टीवी देख ले।
ನೋಡ್ರಿ, ಈಗ 8:20ಕ್ಕೆ ನಮ್ಮ ಟ್ರೈನ್ ಅದ. ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಆಲತ್ತದ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಲತ್ತದಪ್ಪ. ಯಾವಾಗ ಹೋಗಿ ಮುಟ್ತೀವಿ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ. ಅವ ಸಂತೋಷ್ ಬರೀ ಅಲ್ಲೇ ಕೂತಾನ. ಸಾಕೈತಪ್ಪ, ಊರಿಗೆ ಬರ್ಬೇಕಂದ್ರೆ ಇಷ್ಟೆಲ್ಲ ಹೈರಾಣ ಅದ ನೋಡ್ರಿ ಫ್ರೆಂಡ್ಸ್ ನಮಗೆ. कैसा कैसा लेके जाते. ನಾವು ನೋಡ್ರಿ ಈಗ ರೈಲ್ವೆ ಸ್ಟೇಷನ್ ಸನಿ ಸನಿ ಇದ್ದೀವಿ ನೋಡ್ರಿ. ಈಗ ರೈಲ್ವೆ ಸ್ಟೇಷನ್ ಹೊಂಟದ. ಅದ್ರ ಜಾಮೇ ಖತಮ್ ಮುಗಿಯಲಾಗ್ಯದ್ರಿ ಇದು. ಚಿಕ್ಕು ನೋಡ್ರಿ ಮಕ್ಕೊಂಡ್ಬಿಟ್ಟಾನ. ಇವ ಎಚ್ಚರ್ಕನ. ಅವ್ರ ಪಾಪ ಫೋನ್ ಮ್ಯಾಗ ಫೋನ್ ಹುಡ್ಲಿಕತ್ತಾರ. ಜಾಮ್ ಅಂದ್ರೆ ಜಾಮ್ ಹತ್ಲತ್ತದ್ರಿ. ಈಗ್ನು ನೋಡ್ರಿ ಜಾಮೇ ಅದ ನೋಡ್ರಿ ಈಗ. ಏನ್ ಮಾಡ್ಬೇಕಪ್ಪ? 5 ನಿಮಿಷನ ಹಾದಿ ಇಲ್ರಿ ಇಲ್ಲಿ. ಇಲ್ಲಿದಿಲ್ಲ ರೈಲ್ವೆ ಸ್ಟೇಷನ್ ಜಾಮ್ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಬಂದೀವಿ ನೋಡ್ರಿ ಈಗ ರೈಲ್ವೆ ಸ್ಟೇಷನ್. ಈಗ ಹೋಲಕತ್ತೀವಿ. ಇವ್ರಿಬ್ರು ಅಪ್ಪ ಮಗ ನೋಡ್ರಿ ಅಲ್ಲಿ ಹಿಂದ್ ಹೊಂಟಾರ. ಈಗ ನಾವು ಈಗ ಮುಂದ್ ಮುಂದೆ ಹೋಲತ್ತೀವಿ ನೋಡ್ರಿ ರೈಲ್ವೆ ಸ್ಟೇಷನ್ ಅಲ್ಲಿ ಈಗ.
ಹೆಂಗ ಅನ್ಸ್ಲತ್ತದ?
ಅರೆ ಭಯಂಕರ ನಡಿ ಟೈಮ್ ಇಲ್ಲ.
10 ನಿಮಿಷನಾಗ ಅಲ್ಲಿ ಗಾಡಿ ನಿಂತದ್ರಿ, 10 ನಿಮಿಷನಾಗ ಹೋಗಿ ಮುಟ್ಬೇಕ್ರಿ. ಯಾವಾಗ ಭೀ ನಮ್ದು ಇದೇ ಅದ ನೋಡ್ರಿ ಪಾಡ್ ಬರೀ. ನಡಿ ಜಲ್ದಿ ಜಲ್ದಿ.
706 AP express को प्लेटफॉर्म नंबर 4 पर अटेंड करें। गाड़ी चलने के बाद चेन पुलिंग में खड़ी है। यात्रीगण कृपया आने।
ಇವ್ರಿಬ್ರು ನೋಡ್ರಿ, ಒಂದ್ ಬ್ಯಾಗ್ ತಗೊಂಡ್ ಹೊಂಟಾರಪ್ಪ ಮಗ. ಒಂದ್ ಬ್ಯಾಗ್ ವಜ್ಜಿ ಆಲತ್ತದ ಇವ್ರಿಗೆ. ಆಯ್ತು, ಫೈನಲಿ ಬಂದೇವ್ ನೋಡ್ರಿ ಟ್ರೈನ್ಯಾಗ. ಆಯ್ತು, ಈಗ ಟ್ರೈನ್ ಬಿಡ್ಲಕ್ ಸ್ಟಾರ್ಟ್ ಆಗತ್ತದ. ಫುಲ್ ಓಡೋಡ್ ಬಂದೇವ್ರಿ ಎಲ್ಲರೂ ಕಲ್ತಿಗೆಸಿನ. ಇವ್ರೆಲ್ಲರೂ ಈಗ ಸೋಲಾಪುರ್ ಹೋಲಕತ್ತಾರಂತ್ರಿ ಆಂಟಿ ಅದು ಎಲ್ಲ. ಈಗ ನಾವಂದ್ರ Gulbarga ಹೋಲತ್ತೀವಿ. ಆಯ್ತು ತಗೋರಿ, ಎಲ್ಲರಿಗೆ ಜೊತೆ ಜೊತೆನೆ ಹೋಗೋರಾಗಿವ್ರಿ ನಾವೆಲ್ಲ.
ನೋಡ್ರಿ, ಹೊಂಟಿ ಊರಿಗೆ ಈಗ. ಇಲ್ಲಿ ಪೇಷಂಟ್ ಕುಂತದ, ಅಲ್ಲಿ ಪೇಷಂಟ್ ಪಾರ್ಗಳು ಕುಂತ ಮ್ಯಾಗ.
ಪೇಷಂಟ್ ಇರ್ಲಿ ಏನೇ ಇರ್ಲಿ ರೀ, ಊರಿಗೆ ಹೊಂಟಿವಂದ್ರ ಖುಷಿನೇ ಬ್ಯಾರೆ ಇರ್ತದ, ಹೌದಿಲ್ಲ? ಸೊ ಖುಷಿ ಆಗ್ಲಕತ್ತದ, ಊರಿಗೆ ಹೊಂಟಿ ನೋಡ್ರಿ ಫೈನಲಿ. ಬಟ್ ಕರ್ನಾಟಕ ಯಾವಾಗ ಸೆಟಲ್ ಆತೀವೋ ಗೊತ್ತಿಲ್ಲ. ನೀವೆಲ್ಲರೂ ಹೇಳ್ತೀರ ಅಕ್ಕ ಈ ಕಡೆ ಬರ್ರಿ ಈ ಕಡೆ ಬರ್ರಿ ಅಂತ. ಇನ್ನ ಊರಿಗೆ ಹೋದ್ಬೇಕು, ಇನ್ನ ಡಿಸ್ಕಷನ್ ಮಾಡೋರ್ ಇದ್ದೀವಿ ಫ್ಯಾಮಿಲಿ ಜೊತೆ, ಹೌದಿಲ್ಲ? ಸೊ ಎಲ್ಲರೂ ಏನಂತಾರ ಗೊತ್ತದ, ನೀವು ಸುಳ್ಳು ಹೇಳತ್ತೀರಿ, ಡೊನೇಷನ್ ಇಲ್ಲ, 3-4 ಲಕ್ಷ ರೂಪಾಯಿ ನೀವು ಬೇಕಂತ ಹೇಳಕತ್ತೀರಿ ಅಂತ.
ಅವ್ರು ಅಡ್ಮಿಷನ್ ಮಾಡ್ತಾರೆ.
ಹ್ಞೂ, ನಾ ಅಂದ ನಮ್ಗೆ ಏನ್ ಅಡಸ್ ನಿಂತದ ಸುಳ್ಳು ಹೇಳಕ? ನಮ್ ಬಜೆಟ್ ಒಂದ್ 2 ಲಕ್ಷ ತನ ಐತೆ, ಹೌದಿಲ್ಲ? ಅದ್ರಕ್ಕಿಂತ ಜಾಸ್ತಿ ನಮ್ ಬಜೆಟ್ ಇದ್ದಿದ್ದಿಲ್ರಿ, ಅಷ್ಟ ಸಾವ್ಕಾರ ಬಿ ನಾವಿಲ್ಲ. ಸೊ ನೋಡಮ್ ನೆಕ್ಸ್ಟ್ ಇಯರ್, ಹೌದಿಲ್ಲ? ಈಗ ಫೈನಲಿ Gulbargaನೇ ಹೊಂಟಿವಿ. ನೀವೆಲ್ಲರೂ ಆಶೀರ್ವಾದ ಮಾಡ್ರಿ. ನಮ್ಮ ವಿಡಿಯೋಸ್ಗಳು ಹಿಂಗೆ ನೋಡ್ಕೋತೀರಿ ಎಲ್ಲರೂ.
ನೋಡ್ ಫ್ರೆಂಡ್ಸ್, ಮಮ್ಮಿ ಎಲ್ಲರಿಗೆ ಊಟ ಹಾಕೊಳ್ಳತ್ತ, ನಾ ಮತ್ ಪಪ್ಪ ಇಲ್ಲಿ ಕೂತೀವಿ. ನೋಡ್ ಫ್ರೆಂಡ್ಸ್, ಈಗ ಮಮ್ಮಿ ಚಿಕನ್ ಮಾಡಕ್ಕೆ ತಗೊಂಡ್ ಬಂದಾಳ. ಟಮಾಟೆ ಪಲ್ಯ ಅದು.
ಉಪ್ಪಿನಕಾಯಿ, ಕರ್ಡ್ ರೈಸ್, ವೈಟ್ ರೈಸ್,
ಚಿಕನ್ ಇಲ್ಲ.
ಬರ್ರಿ ಊಟ ಮಾಡಮಿ. ಮಮ್ಮಿ ಮಮ್ಮಿ ನೀ ಅಂತಲ್ಲ, ಈಗ ಬರ್ರಿ ಊಟ ಮಾಡಮಿ ಹೇಗನ.
अरे भाई भाई आराम से, इतना क्यों बन रहा है?
ಹೆಂಗ ನೋಡ್ರಿ ಊಟ ಇಲ್ಲ ಹೋದ್ರೆ ಎಲ್ಲ ಎಲ್ಲಿ ಸಿಕ್ಕ ಜುಗಾಡ್ ಮಾಡ್ಕೊಳ್ತಿರ್ತಾಳೆ ಆಕಿ. ಒಟ್ಟು ಫ್ರೀ ಸಿಗ್ಬೇಕು ಈಕಿಗೆ. ಫ್ರೀ ಸಿಕ್ಕರೆ ಬಿಡ ನೋಡ್ರಿ ಆಕಿ.
ನೋಡ್ರಿ guys, ನಾ ಪಾಪ ಜೊತೆ.
ನೋಡ್ರಿ ಈಗ ನಮ್ದು ಊಟ ಅದು ಎಲ್ಲ ಐತ್ ನೋಡ್ರಿ. ಈಗ ನಾವು ಮಕ್ಕೊಲಕತ್ತೀವಿ. ಒಂದ್ ಸೀಟ್ ಮ್ಯಾಗ ನಾವ್ ಆಗಿವಿ, ಒಂದ್ ಸೀಟ್ ಮ್ಯಾಗ ಅವ್ರ ಅಪ್ಪ ಮಕ್ಕಳಾಗ್ಯಾರ ನೋಡ್ರಿ. ನನ್ ಬಲ್ಲದ.
ಸೊ ಈಗ ಮಕ್ಕೊಲಕತ್ತೀವಿ ನೋಡ್ರಿ. ಮತ್ತು ನಾವು ನಿಮ್ಗೆ ಈಗ ಬೆಳಗ್ಗೆ ಸಿಗ್ತೀವಿ ಇಲ್ಲ? ಏನು ಚಾರ್ಜರ್ ಇವ್ರು ನೋಡ್ರಿ ಈಗ. ಇವ್ರದ್ದು ಏನು ನಡೆದ ನೋಡ್ರಿ. ಇವ್ರು ನೋಡ್ರಿ, ನಮ್ಮ ಅಣ್ಣಂದು ಮಿಕ್ಕಣ್ಣಂದು. ಹೆಂಗ ಅನ್ಸ್ಲತ್ತದ?
ಚಂದಿಲ್ಲ.
ಚಂದಿಲ್ಲ.
ಎಸಿನ ಮಜಾ ಬರ್ತಿತ್ತು.
ಈಗ ಹಂಗ ಹಿಂಗ ರಾತ್ರಿ ಸಲುವಾಗಿ ಈಗ ನಾವು ಅಡ್ಜಸ್ಟ್ ಮಾಡ್ಕೊಂಡಿವ್ರಿ. ಮತ್ತು ಈಗ ನೋಡ್ಬೇಕು ನಾ ಮುಂಜಾತನ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ.
ಮಮ್ಮಿ, ನಾವು ನಾಳೆಗೆ ರೀಚ್
ಲೈಟ್ ಬಂದ್ ಮಾಡಿದ್ರು ನೋಡಿ.
ನಾವು ನಾಳೆಗೆ.
ನಾಳೆಗೆ ರಾತ್ರಿ 12 1ಕ್ಕೆ ಇಳಿತೀವಿ ನಾವು.
ನೋಡ್ರಿ, ಮತ್ತೆ ಮುಕ್ಕೊಂಡ್ ಎದ್ರು, ಮತ್ತು ಫ್ರೆಶ್ ಆಗಿ ಫ್ರೆಶ್ ಆಗಿ ಮತ್ತೆ ಮಕ್ಕೊಂಡ್ಬಿಟ್ಟವ್ರಿ. ಕೈಕಾಲು ನೋವಲ್ಲಕತ್ತವ ಅಂತ ಹೇಳ್ತೆ ಮಕ್ಕೊಂಡ್ಬಿಟ್ಟ ಮತ್ತೆ. ಪೇಷಂಟ್ಗಳು ಅಲ್ಲಿ ಹೋದ್ರೆ ಪೇಷಂಟ್ ಇರ್ತಾವೆ.
ಇಬ್ರು ಸಾಹೇಬರು ಇನ್ನ ಮಕ್ಕೊಂಡಾರ. ಅದೆಲ್ಲ ಚಳಿ ಹತ್ತಬೇಕಲ್ಲ.
ಹಾಂ, ತಣ್ಣಗದ ಯಾರು ತಣ್ಣಗದ.
ಸಂತೋಷ ಬೆಳಗ್ಗೆ ಸ್ಟಾಲ್ ಹುಡ್ಕೊಳಕತ್ತೀನಿ. ಇದ್ರಾಗೆ ಐತ್ ನೋಡು. ಹೆಂಗ್ ಕದ್ರಾಗ ಮುಂದಿಟ್ಟ ನೋಡು. ಅವನಿಗೆ ಹೇಳಿದ್ ನೋಡಿ, ಇಟ್ಟಿದ್ ನೋಡು. ಒಂದು ಹುಡ್ಕಕ್ ಹೋದ್ರೆ ಒಂದು ಸಿಗ್ತದ್ರಿ ನಾವು. ಮೇಲ್ ಮಿಕ್ಕಣ ಮಾಜ ತಗೊಲತ್ತ ನೋಡ್ರಿ. MRP ಎಷ್ಟು ಅದ ಅದ್ರ ಮ್ಯಾಗ? ಇಲ್ತಾ 50 का है भैया?
ಇದು ಹೊರಗಿನ ಹೊರಗಿನ ಬರ್ತದೆ ಇದು.
ಇಲ್ಲಿ ನೋಡಿ, ಮೂರು ಮಂದಿ ಸಾಬರ್ ಅಲ್ಹರ ಹೆಚ್ಚಾಗಿ ಬಂದಿದ್ವಿ. ಕುಡಿ ಕುಡಿ.
ನೋಡಿ ಫ್ರೆಂಡ್ಸ್, ಈಗ ನಾ ಕೂತೀವಿ ಈ ಟ್ರೈನ್ದಾಗ ಕೂತೀವಿ ಅವಾಗೆ ಇಲ್ಲ. ಡೇ 2 ನಡ್ಲಿತ್ತ ನೋಡ್ರಿ ಇದು. ಈಗ ನಾವು ಕುಡ್ಲಿತ್ತೀವಿ 2 2 ಹಿಂಗ್ಯಾಕೋ ಕುಡಿ ನೋಡ್ರಿ ಹೆಂಗ್ ಕುಡಿತೇವೆ ಹೊಲ್ಸ್.
ಡೇ 3. ಈಗ ನೋಡಿ ಗಾಯ್ಸ್, ಈಗ ಊಟ ಮಾಡ್ತಾರ. ನಾರೇ ಮಸ್ತ್ ಜಡದೀನಿ. ಸಮೋಸ ಸಮೋಸ ಸಮೋಸ.
ಸಮೋಸ ಜಡ್ದಿಲ್ರಿ, ಹೋಳಿಗೆ ಜಡ್ದನ್ರಿ. ಪಪ್ಪ ಕೊಟ್ಟಿದೀವಿ, ಪಪ್ಪ ಮತ್ ಮಮ್ಮಿ. ನಾ ಬಿ ಕೊಡ್ತೀನಿ ನೋಡಿ, ಇದು ಮಾಡ್ತಾರೆ.
ಅಲ್ಲಿ ನಮ್ಮ ಮಮ್ಮಿ ಪಾಪ ಊಟ ಮಾಡಲ್ತಾರ್ರಿ. ಸಂತೋಷ ಅವ್ರಿ, ಅಂಬಿಕಾ ಅವ್ರಿ, ಸಂತೋಷ ಅವ್ರಿ, ಅಂಬಿಕಾ ಅವ್ರಿ, ಇಲ್ಲಿ ನೋಡ್ರಿ.
ಅದಕ್ಕೆ ಜಾಸ್ತಿ ಆಲತ್ತಿಲ್ಲ.
ಊಟ ಮಾಡ್ತಾರ್ರಿ. ಈಗ ಎಲ್ಲ ತೊಳಗಾರ. ನಾ ಮ್ಯಾಲ ಇದ್ದೀವಿ, ನಾ ಇದ್ದೀನಿ ಮ್ಯಾಲ ಕೂತೀನಿ.
ಅದು ಬಿ ತೋರ್ಸ್ಲ, ಇದ್ರ ಮೇಲೆ ಕೂತಿಲ್ಲ ಹಂಗ ಎಲ್ಲ ತೋರ್ಸಲ್ಲ.
ನಾ ನಮ್ಮ ಮಮ್ಮಿನ ಪರ್ಸ್ ಮ್ಯಾಲ ಕೂತೀನಿ ರೀ ಗಾಯ್ಸ್.
ಎಂತ ಹುಚ್ಚ ಅದಾವು.
ನೋಡ್ರಿ, ಈಗ ನಾನು ಸಂತೋಷ ಊಟ ಅದು ಮಾಡಿದ್ರೆ ಈಗ ಕೂತೀವಿ. ಶೆಕಿ ಅಂತ ಶೆಕಿ ಹತ್ತದ. ಅಂಟಿಯವರು ಬಾಗಲಕೋಟದವ್ರು ಹರ ಅಂತ್ರಿ. ಸೊ ಇವರು ಭಾಳ ಅಂದ್ರೆ ಭಾಳ ಒಳ್ಳೆಯವ್ರ. Thank you aunty, ಭಾಳ ಪ್ರೀತಿಲೇ ಮಾತಾಡ್ಲತ್ತಾರಿ. ನೀನ್ ರಾತ್ರಿ ಹಿಡಿದ್ರು ಇಷ್ಟು ಜೀವ ಜೀವ ಮಾಡ್ಲಕತ್ತಾರಿ, ನನಗೆ ಜಗ್ಗಿ ಜೀವ ಮಾಡ್ಲಕತ್ತಾರ ನೋಡ್ರಿ. ಸೊ ಅದಕ್ಕೆ ನಮ್ ನಾಲ್ಗೆ ಚಂದ ಇದ್ರೆ ಎಲ್ಲ ಚಂದ ಇಲ್ರಿ. ನಾವು ಚಂದ ಇದ್ದೇವೆ ಅಂದ್ರೆ ಮುಂದಿನವ್ರು ಚಂದ ಇರ್ತಾರ. ಈಗ ನಾವೇ ದಿಮಾಗ್ಲೆ ಮಾತಾಡಿದ್ರೆ ಮುಂದಿನವ್ರು ಮಾತಾಡ್ತಾರೆ, ಮಾತಾಡಲ್ಲ. ಸೊ ಈಗ ಮಸ್ತ್ ಮಾತಾಡ್ಕೋತ ಕುಂತೀರಿ. ಶೆಕಿನೂ ಭಾಳ ಹತ್ತದ, ಜಗ್ಗಿ ಬಿಸಿಲದ. So ಈಗ ನೋಡಮ್, ಇನ್ನ ಊಟ ಅದು ಮಾಡಿಲ್ಲ, ನಮ್ದು ಊಟ ಅದು ಆಯ್ತು. ಸಂತೋಷ ನೀರ್ ತೊಗೊಂಬಂತ ಏನಿ ಅವ ಆ ಕಡೆ ಆಗ್ಯಾನ, ನಾವ್ ಈ ಕಡೆ ಆಗಿವಿ. ನೋಡ್ರಿ, ಇಲ್ಲಿ ಮಸ್ತನತ್ತ ಬೇಲ್ಪುರಿ ನಡೆದದ.
भेल मसाला।
ಕಚ್ಚಾ ಮ್ಯಾಂಗೋ, ನಿಂಬು, ಟಮಾಟರ್, ಸೇವ, ಉಳ್ಳಾಗಡ್ಡಿ ಮಸ್ತನತ್ತ ಹಾಕಿ, ಚಟ್ನಿ ಹಾಕಿ.
हाँ, ये मनी स्पाइसी चटपटा भेल। हाँ, क्या चाहिए? लो।
वो प्याज वाली पार्टी ज्यादा है।
मस्त है।
ಮುಖ ತೋರ್ಸು ಸಂತೋಷ, ಮುಖ ತೋರ್ಸು. ಆ ಪ್ರೆಗ್ನೆಂಟ್ ಹೆಣ್ಮಕ್ಳು ಮಾಡಂಗಿಲ್ಲ. बढ़िया बढ़िया।
अबे मैं ट्रक के सामने के लिए अभी मारा जाएगा।
धनिया नहीं डालोगे भैया?
धनिया नहीं, बढ़िया।
धनिया नहीं है। ಟ್ರೈನ್ನಾಗಿನ ಚಂದಿಲ್ಲ ಎನ್ವೈರ್ಮೆಂಟ್.
पप्पा, आइसक्रीम।
ಹೌದು, ಈ ಕಡೆ ಮುಖ ತೋರ್ಸು. ಕೊಟ್ಟಲ್ಲ ಮಗನ.
20 का बोलिए अभी।
चलो भाई, बोलिए चने मटर पेटा सिंह चना दाल भाई 10-10 रुपया भाई।
मटर पेठा सिंग भाई, लेमन जूस भाई, चना दाल भाई, 10 रुपये भाई।
ಸಂತೋಷ, ಏನ್ ತಗೊಂಡಿ? ಆ?
ನಿಂಬಿಗೋಳಿ.
ಹೌದು, ನಿಂಬಿಗೋಳಿ ತಂದಿದಿ. ಇಷ್ಟು ಶಾಣ ಯಾವಾಗ?
भाई बोलिए, चने मटर पेठा सिंग भाई।
ನಿನಗ?
चना दाल भाई, 10 रुपये।
ಸಾಮಾನು ಸಿಗಲ್ಲ ಇಲ್ಲಿ.
ಇವ್ರು ನೋಡ್ರಿ, ಇಲ್ಲಿ ವಡಪಾವ್ ತಿನ್ನೋ ನಡ್ದದ ಈಗ. ಓ ಹೀರೋ.
खाना भाई खाना, सादा खाना, बढ़िया खाना, खाना भाई खाना, गरम वेज।
ನಾವಲ್ಲ, ನಾವಲ್ಲ, ನನಗೆ ಉಲ್ಟಿ ಬರ್ತದ. ನಾವಲ್ಲ, ನಾ ಏನು ಅಲ್ಲೇ ಇಡು, ನಿಮ್ಮ ಪಪ್ಪ ನೀ ತಿನ್ರಿ. ನನ್ನ ಹಾಲತ್ ಇಷ್ಟು ಖರಾಬ್ ಆಗ್ಯದ ಫ್ರೆಂಡ್ಸ್, ಭಯಂಕರ. ನನಗೆ ಭಾಳ ಶೆಕಿ ಹತ್ತತ್ತ, ಏನು ಗೋಲಿಗಳು ತಿನ್ನದೆ ಹತ್ತತ್ತ, ಎದಕ್ಕ ಇಷ್ಟು ತೊಯ್ಸ್ಕೊಂಡು ತೊಯ್ಸ್ಕೊಂಡು ಕುಂದರ್ಲತ್ತೀನಿ ಅಂದ್ರೆ ಭೀ ತ್ರಾಸ ಆಲತ್ತದ ನನಗೆ. ಏನು ಹೇಳೋದೇ ಇಲ್ಲ. ಇಲ್ಲ, ತಿನ್ನಲ್ಲ ತಿನ್ನಲ್ಲ ತರ ಯಾಕೆ ಕೇಳಲ್ಲಾಗಿದ್ದೀನಿ ಅಲ್ಲಿ ನೋಡಗ. ಹಾಂ, ಬೇಲ್ಪುರಿ ತೊಗೊಂಡ್ರಿ ತಿನ್ಲಿಲ್ಲ, ಸಮೋಸ ತೊಗೊಂಡ್ರಿ ತಿನ್ಲಿಲ್ಲ, ತೋತಾರ್ರಿ ಚಲ್ತಾರ, ಜ್ಯೂಸ್ ತೊಗೊಂಡ್ರಿ ವಾವ ಕುಡ್ದು ನೀವು ಕುಡಿಲಿಲ್ಲ ಚಲ್ದ್ರು. ಮನ್ಯಾಗನು ಮಾಡ್ತೀರ, ಹೊರಗ್ನು ಹಂಗೆ ಮಾಡೋದೇ ಒಟ್ಟ.
ನೋಡ್ರಿ, ಭುಸಾವಲ್ ಇಳ್ದೀವಿ ಇಲ್ಲಿ. ಎಲ್ಲ ಊಟ ತಿಂಡಿ ಮಾರಕತ್ತಾರ ಸಿಕ್ಕಂಗ. ನೋಡ್ರಿ, ದೋಸಾ ದೋಸಾ ಅಂತ ಯಾರ್ರಿ. ಇಡ್ಲಿ ಅವ, ಬೇಲ್ಪುರಿ, ಬಿರಿಯಾನಿ.
ಇವ್ರದ್ದು ಇಲ್ಲಿ, ಅವ್ರ ಇದ್ರದ್ದು ಅಲ್ಲಿ.
ये खाएगा?
ये अपना ब्रेड पकौड़ा ले लो. आपका ब्रेड मम्मी ने बोला.
ನಿಮ್ದೇನು ಹೋಲತ್ತದೇನಿಲ್ಲ ರೀ?
ಏ.
ಏ ಮಮ್ಮಿ ಸೀಟ್ನಾಗ ನೋಡ್ರಿ ಫ್ರೆಂಡ್ಸ್.
ಫುಲ್ ಎಕ್ಸ್ಟ್ರೀಮ್ ಮೋಡ್ ಹೇಳ್ರಿ ಈಗ ಸದ್ಯಕ್ಕ.
ಇವ್ರಿಗೆ ಕಟ್ಕೊಂಡಿದ್ದಕ್ಕೆ ಇದೇ ಪರಿಸ್ಥಿತಿ ಇದೆ.
ಬಿಚ್ಚ್ರಿ ಕಟ್ಕೊಂಡ್ರ. ಹೆಂಗದ ಸ್ಲೀಪರ್?
ಸ್ಲೀಪರ್ ಚಂದ ಮಂದಿ ಹೆಂಗಾರ ಹಂಗ್ ನಾವು ಇರ್ತೀವಿ.
ನಾ ಅಂತಿದ್ಲ ಎಸಿದಾಗ ಮಾಡಸಿ, ನಿಮ್ಮ ಮಾತು ಕೇಳಲ್ಲ. ಹಾ, ಎಸಿದಾಗ ಮಾಡಿಸ್ಬೇಕಲ್ಲ.
ಮಾಡ್ಸ ಮಾಡ್ಸ.
ಆ ಸಂತೋಷ ಏನ್ ಮಾಡ್ತಾನ? ಏನೋ ಏನ್ ಮಾಡ್ತಾನ? ಆ? ಬಾಳ ಆಗ್ಯದ ಒಂದ್ ಕುಂಡಿ ತುಂಬದ ಒಂದೀಗ. 200 का है मेरे पास, 500 के, 200 के। फोन पे हो जाएगा? दे दो।
ಫ್ರೆಂಡ್ಸ್, ಹ್ಯಾಂಗದ ನೋಡ್ರಿ ಅಲ್ಲಿ, ಅಲ್ಲದ ನೋಡ್ರಿ. ಥಮ್ ಮೌಂಟೇನ್ ಅಂತೇವ್ ನಾವ್ ಇಂಗ್ಲೀಷ್ದಾಗ, ಥಮ್ ಮೌಂಟೇನ್. ಇಲ್ಲ ಮಮ್ಮಿ, ಯಾಕೆ ಬರ್ತದ? ವಾಯ್ಸ್ ಓವರ್ ಮಾಡು, ವಾಯ್ಸ್ ಓವರ್.
ಸಿಕ್ಕಾಪಟ್ಟೆ ಹೀಟ್ ಆಗ್ಲತ್ತದ. ಓಡ್ನಿ ಬಿಸಿ ಮಾಡ್ಕೊಂಡ್ ಮಾಡ್ಕೊಂಡ್ ಕುಂದರ್ಲತ್ತೀನಿ. ಸಾಂಬಾರೆಲ್ಲ ಕುಂತಾರ. ಮಾಡ್ರಿ, ಎಂಜಾಯ್ ಮಾಡ್ರಿ.
ट्रेन से बड़ा नहीं होगा।
ಇದ್ರಾಗ ಸಣ್ಣದ್ ಕಾಣಿಸ್ಲತ್ತದ, ಆದ್ರ ರಿಯಾಲಿಟಿದಾಗ ಭಾಳ ದೊಡ್ಡದದ ನೋಡ್ರಿ. ಎಷ್ಟ್ ದೂರ ಅದ ನೋಡ್ರಿ. हाँ हाँ, वो भी है, हो सकता है ट्रांसफॉर्मर।
ಮೌಸಮ್ನು ಮಾಡಾಗ್ಯದ ಮಸ್ತ್.
ಎಷ್ಟೊತ್ತು ಕಾಣಿಸುತ್ತೆ? ಕಟ್ ಮಾಡಿ, ಜಲ್ದಿ ಕಟ್ ಮಾಡು. ಏ, ಜಲ್ದಿ ಮಾಡು. ಕಟ್ ಮಾಡು. ಟ್ಯಾಪ್ ಮಾಡು. ಈಗ ಕಾಣಿಸ್ಲತ್ತ ಇಲ್ರಿ ಈಗ?
ಕಾಣತ್ತದ.
ನೋಡ್ರಿ ಹೆಂಗೆ ಕೂತ ಮೂರು ಕೋತಿಗಳು. ಟ್ರೈನ್ದಾಗ ನಡ್ತೀವಿ ಈಗ, ಊರಿಗೆ ಹೋಗ್ಬೇಕು. ಜಾತ್ರೆ ಅದ, ದೇವ್ರನೂ ಅದ. ಈ ಕಡೆ ದೂರ ಪೇಷಂಟ್ ಅದ, ಎರಡು ಕೋತಿಗಳವ.
ಇಲ್ಲ, ನಾ
ಇಲ್ಲ, ಎಲ್ಲರಿಗೆ ಏನ್ ಅನಿಸ್ತದ, ಈಕಿ ಎಷ್ಟು ನಾಟಕ ಮಾಡ್ತಾ ಇಲ್ಲ ಅಂತ, ಈಕಿಗೆ ಆರಾಮಾಗ್ಯದ. ಬಟ್ ಯಾರ ಜೊತೆ ಇರ್ತಾರಲ್ರಿ ಅವ್ರಿಗೆ ಗೊತ್ತಿರ್ತದ. ಲಿಟ್ರಲಿ ಇಷ್ಟು ಹೀಟ್ ಆಗ್ಲತ್ತದ್ರಿ, ಓಡ್ನಿ ತೊಯ್ಸಿ ತೊಯ್ಸಿ ಕೊಡ್ಲತ್ತಾರ. ನಾ ಹಚ್ಕೊಂಡು ಹಚ್ಕೊಂಡು ಕುಂದರ್ಲತ್ತೀನಿ. ಜಾಸ್ತಿ ಗೋಲಿದು ತಿನ್ಲತ್ತೀನಲ್ಲ, ಹಂಗನ್ ಜಾಸ್ತಿ ಹೀಟ್ ಆಗ್ಲತ್ತದ್ರಿ.
ಫ್ರೆಂಡ್ಸ್, ಮತ್ ಬರ್ರಿ ನಮ್ಮೂರ್ ಜಾತ್ರೆಗೆಲ್ಲ. ಕರಿ ನಿಮ್ಮ ಅಕ್ಕ ತಂಗಿದವ್ರಿ ಪಾಪ ಪಾಪ ಕರಿ ಹೋಳಿಗೆ ಅದು ಉಳ್ಳಕ್ ಬರ್ತಾರೆ.
ಶಿಣಗೇರಿ ಬರ್ತಾರೆ, ಶಿಣಗೇರಿ.
ಈಗ 17 ತಾರೀಕು ಹೋಳಿಗೆ ಉಳ್ಳಕ್ ಬರ್ರಿ, ಮತ್ತ ಡೇಟ್ ಫಿಕ್ಸ್ ಮಾಡ್ದಂದ್ರ ಕುರಿ ತಿಲ್ಲಕ್ ಬರ್ರಿ.
ಅದು ಫೆಸ್ಟಿವಲ್ ಯಾವಾಗ ಬರ್ತದ ಕಿ ಅಲ್ಲಿ?
ಪ್ರೀತಿನಿಂದ ನನಗೆ ಮೆಹಂದಿ ಹಚ್ಲತ್ತ. ನಿಮ್ಮ ಹೆಸರು ಏನ್ರಿ? ಸಾಯಿರಾ ಬಾನು ಅಂತ ಕೇಸಿನ ಅವ್ರ ಹೆಸರು ರೀ. ಸೊ ಅವ್ರು ಎಷ್ಟು ಕ್ಯೂಟ್ ಆಗಿ ನನಗೆ ನೋಡಿ ಫಿಂಗರ್ ಮ್ಯಾಗೆಲ್ಲ ಇದು ಮೆಹಂದಿ ಹಚ್ಲತ್ತಾರ ಅವ್ರು.
ನೋಡಿ ಫ್ರೆಂಡ್, ನಮ್ಮ ಟ್ರೈನ್ ನೋಡ್ರಿ ಆ ಕಡೆ.
कुत्ता.
ನೋಡ್ರಿ, ಭಾಳ ಚೌಪಾರನ ನೋಡ್ರಿ. ನಾವಿಲ್ಲಿದ್ದೀವಿ ನೋಡ್ರಿ. ನಮ್ದು
वीडियो.
क्या लग रहा है?
जूम करो, जूम जूम कर कर. अब करना पागल करना रिया सेंटीमीटर बढ़ा दे.
ನೀರಿ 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 ನೀರಿ.
टिक्का टिक्का.
ಮಮ್ಮಿ ತು ವಗಾಡ್ಲಿ ವಗಾಡ್ಲತ್ತೀನಿ ನೋಡು ಮಮ್ಮಿ, ವಗಾಡ್ಲತ್ತೀನಿ, ವಗಾಡ್ ಬಿಟ್ಟ ಮಮ್ಮಿ. ನೋಡ್ರಿ, ಚಾ ಹೋಯ್ತು ನೋಡ್ರಿ. ಅದು ಡ್ಯಾಮ್ ಎಷ್ಟು ಚಂದ ಅದ ನೋಡ್ರಿ. ಈಗ ಮುಗ್ಲಿಗ್ ಬಂದ ನೋಡ್ರಿ ಡ್ಯಾಮ್. ಏ, ಇನ್ನ ಭಾಳ ದೂರ ಅದ, ಅಂದ್ರ ಬಿ ಮುಗ್ಲಿಗ್ ಬಂದ ನೋಡ್ರಿ.
ಶೌಂತಿಕಾಯಿ ನೋಡ್ರಿ, ಶೌಂತಿಕಾಯಿ. ಇಲ್ಲಿ ನಾವು ಭೀ ತಗೊಂಡಿವ್ರಿ ಶೌಂತಿಕಾಯಿ. ಈಗ ಮಸ್ತ್ ವ್ಯೂ ನೋಡ್ಕೋತ ಶೌಂತಿಕಾಯಿ ತಿನ್ಕೋತ ಹೊಲತ್ತೀವಿ ನೋಡ್ರಿ. ಇವರೇ ಬರೇ ನನ್ನ ಪರ್ಸ್ನಾಗಿಂದ ರೊಕ್ಕ ತೋತ ನೋಡು. ಯಾಕೋ ಸಂತೋಷ? ಯಾವಾಗ ಹೋಗ್ಲಿತ್ತೀವಿ?
ರಾತ್ರಿ.
ಸಾಕೈತ್ರಿ ನಮಗೆ ಎಲ್ಲಿ ಫುಲ್ಲು ಸಾಕೈತಿ. ಹಾಂ, ಇಲ್ಲಿ ಅಂಡ ಬಿರಿಯಾನಿ ಅದ ನೋಡ್ರಿ ಫ್ರೆಂಡ್ಸ್. ಈಗ ಸಂತೋಷ ಏನ್ ತರ್ತಾರೋ ನೋಡ್ರಿ. ನಾವೊಂದು ಇಲ್ಲಿ ಒಂದು ಎಗ್ ಬಿರಿಯಾನಿ ತೊಗೊಂಡಿನ್ರಿ 50 ರೂಪಾಯಿಗೆ ಅಂತ ನೋಡ್ರಿ. ಎರಡು ತತ್ತಿ ಬಿತ್ತ ರೈಸ್ ಕೊಟ್ಟಾರ. ಈಗ ಸಂತೋಷ್ ಅವ್ರನ್ನು ಹೋಗ್ಯಾರ. ಈಗ ಒಂದು ಎಗ್ ಬಿರಿಯಾನಿ ತೊಗೊಂಡಿ ನೋಡೋಣ ಬಾ. ಇವ್ರು ಬಂದಾರ ನೋಡ್ರಿ ತೊಗೊಂಡು. ಈಗ ಸಾವ್ಕಾಸ ನೋಡ್ರಿ, ಎರಡು ಪ್ಲೇಟ ಎಗ್ ಬಿರಿಯಾನಿ ತೊಗೊಂಡಿವಿ. ಮತ್ತಂದ್ರೆ ಈಗ ಇಲ್ಲಿ ಇಡ್ಲಿ ಸಾಂಬಾರು ತೊಗೊಂಡಿವ್ರಿ ನಾವು. ಇದೇ ನಮ್ಮ ಸಂಜೆದ ಊಟ ರೀ. ಈಗ ಹೋಗಮ್ಮ, ಸಾವ್ಕಾಸ್ ತಿನ್ನು, ಚಂದ ಕುಂದ್ರು, ಅತ್ತ ಕುಂದ್ರು. ಏಮ ಅತ್ತ ಕುಂತೀಳು, ಅತ್ತ ಕುಂದ್ರು. ಅದು ಟಮಟೆ ತಗೋ ಬಲ್ಲಿ, ಟಮಟೆ ತಗೋ. ಚಟ್ನಿ ಚಂದಿಲ್ಲ, ತಿಂದು ನೋಡ್ದನ. ಚಟ್ನಿ ಭಾಳ ಒಂಥರ ಹತ್ಲತ್ತದ, ಚಂದಿಲ್ಲ ಚಟ್ನಿ ಅದಲ್ರಿ. ಇಡ್ಲಿದು ಒಟ್ಟು ಚಂದೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ರೈಸ್ ಅದು ಉಣ್ಬೇಕು. ಒಟ್ಟ ನಾವು ಏನು ಜಾಸ್ತಿ ತೊಗೊಂಡು ತಿನ್ನಾನು ಆಗಿ ಹೋಗಿಲ್ಲ.
ಈಗ ನೋಡ್ರಿ ಗಾಯ್ಸ್, ಈಗ ಆಗ್ಲ ಈಗ ಅರ್ಧ ರಾತ್ರಿ 10:30. ಇದು ನಮ್ದದ ಲಾಸ್ಟ್ ಸೆಕೆಂಡ್ ಡೇ. ಆ್ಯಂಡ್ ಎಲ್ಲರೂ ಮಕ್ಕೊಂದಾರ ಪಟ್ ಪಟ್ ಪಟ್.
ಸೋಲಾಪುರ್ ಬಂದ್ರಿ, ಸೋಲಾಪುರ್.
ಈಗ ಮೂರು ಊರು ಬಿಟ್ಟಿಗೆ ಸೋಲಾಪುರ್ ಬರ್ತದ. ಆಮೇಲೆ
ಸೋಲಾಪುರ್ ಬಂದದ, ಈಗ Gulbarga ಬರ್ತದ.
ಹಾ, ಸಾರಿ, ಸೋಲಾಪುರ್ ಬಂದದ, ಈಗ ಬರ್ತದ ಈಗ. ಆಮ್ಯಾಗ ನಾವು ಇಳಿತೀವಿ. ಇಳೋದಕ್ಕೆ ನಾವು ನಿಮಗ್ ಮತ್ತೆ ತೋರಿಸ್ತೀವಿ ಏನ್ ಮಾಡ್ಲತ್ತೀವಿ. ತಗಲಿ, ಬಾಯ್ ಬಾಯ್.
ನೋಡ್ರಿ, ಸೋಲಾಪುರ ಬಂದು ರೀಚ್ ಆಗಿರ್ತದ ಆಲ್ರೆಡಿ. ಇನ್ನೊಂದು 2 ತಾಸು.
ಸೋಲಾಪುರದಾಗಿನ ಭಾಳ ಮೆಮೊರಿಗಳು ಭಾಳ ಕೆಟ್ಟ ಮೆಮೊರಿಗಳು. ಚಾಕ್ಲೇಟ್ ಬಿಸ್ಕೆಟ್ ಅಲ್ಲೋ, ಅಲ್ಲಿ ಚಾಕ್ಲೇಟ್ ಬಿಸ್ಕೆಟ್ ಅಲ್ಲಿ. ನೋಡ್ರಿ, ಈಗ ಸೋಲಾಪುರದಿಂದ ಗಾಡಿ ಹೋಗ್ಲಕತ್ತದ ನೋಡ್ರಿ. ಇವ್ರಿಬ್ರು ನೋಡಿ ವಡಪಾವ್ ತಿನ್ನತ್ತಾರ, ಹಂಗೆ ಫೋನ್ ನೋಡ್ಕೊಸ್ಕೊತಾರ. ಆಯ್ತು, ಈಗ ನೆಕ್ಸ್ಟ್ ಕಲಬುರಗಿ ಯಾವಾಗ ಬರ್ತದ ಏನು?
ಮಮ್ಮಿ, ಇದು
ತಿನ್.
ಅದು ಪಾಪ
ನಿಮ್ಮ ಪಪ್ಪ ತಿಂತಾನ ಬಿಡ್ತಾನ, ಒಂದೊಂದು ತಿಂದ್ಬಿಡ್ರಿ. ಈಗ ಅವ್ರು ಆಲ್ರೆಡಿ ತಿಂದಾರ. ಈಗ ಅವ್ರ ಪಪ್ಪ ಸಲ ಒಂದ್ ಇಟ್ಟಾರ ನೋಡ್ರಿ ಅವ್ರು. ಏನಂದ್ರೆ ಒಟ್ಟ ಒಲ್ಲ ಅನ್ಸುತ್ತ, ಅದೇ ತಿಂದೀವಿ ನಾವು ಅದ್ರಾಗೆ.
ನಾ ಮುಂಜಾನೆ ಭಾಳ ಸತಿ ತಿಂದಿನ, ಪರ ಅದು ನನಗೆ ಏನ್ ಬಿ ಟೇಸ್ಟ್ ಬಂದಿಲ್ಲ. ಬಟ್ ಇದು ಜಬ್ ವಡಪಾವ್ ಅದಲ್ಲ, ಇದು ವಡಪಾವ್, ಅದ್ರಾಗ ನನಗೆ ಖರೆ ಟೇಸ್ಟ್. ಎಲ್ಲಕ್ಕಿಂತ ಟೇಸ್ಟಿ ಅದ ಇದು ವಡಪಾವ್.
ಕಲಬುರ್ಗಿ ಬಂದೇವ್ ನೋಡ್ರಿ ನಾವು. ಫುಲ್ ಖರಾಬ್ ಆಗ್ಬಿಟ್ಟದ ಈಗ. ಇಳ್ದೇವ್ ನೋಡ್ರಿ ನಾವು ಫೈನಲಿ ಕಲಬುರ್ಗಿ. ನಮ್ಮ ಕಲಬುರ್ಗಿ, ನಮ್ಮ ಕಲಬುರ್ಗಿ ಬಂದೆವು ನೋಡ್ರಿ. ಫೈನಲಿ ನಾವು ನಮ್ಮ ಊರಿಗೆ ಬಂದೆವು. ನಮ್ಮ ಕಲಬುರ್ಗಿ ಹೌದಿಲ್ಲ ಬೇಕು ಏನು? ನಮ್ಮ ಕಲಬುರ್ಗಿ ಏನೋ ಅಂತಿಲ್ಲ? ನಮ್ಮ ಕಲಬುರ್ಗಿ, ನಮ್ಮ ಕಲಬುರ್ಗಿ. ಸೊ ಬರ್ರಿ, ಈಗ ಹೋಗಾಮ್ರಿ. ಹಾ. ಈಗ ಫೈನಲಿ ಇಬ್ರು ಸಾಬರಿಗೆ ಅವ್ರ ಪಪ್ಪ ಜೊತೆ ಹೊಂಟಾರ ನೋಡ್ರಿ. ನಮ್ಮ ಊರಿಗೆ ನಾವು ಬಂದ್ವಿ. ಈಗ ಒಂದು ಸ್ವಲ್ಪ ಹೊತ್ತ ವೇಟಿಂಗ್ ರೂಮ್ನಾಗ ವೇಟ್ ಮಾಡ್ತೀವಿ. ಆಮ್ಯಾಗ ಬಸ್ ಸ್ಟ್ಯಾಂಡ್ ಹೋಗ್ತೀವಿ. 5 ಗಂಟೆಗೆ ನಮ್ಮ ಊರು ಬಸ್ ಇರ್ತದ, ಅಥವಾ ನಮ್ಮ ಮನೆಗೆ ನಾವು ಹೋಗ್ಬಿಡ್ತೀವಿ ನೋಡ್ರಿ ಫ್ರೆಂಡ್ಸ್. ಅಗ್ಗಿ ಜಾತ್ರೆದಾರ ಎಲ್ಲರೂ ಬರ್ರಿ. ಸಾರಿ, ಅಗ್ಗಿ ಜಾತ್ರೆ ಲಕ್ಷ ದೀಪೋತ್ಸವ ನಮ್ಮ ಊರಿಗೆ ಬರ್ರಿ ಎಲ್ಲರೂ. ಬರ್ರಿ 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 ಗಿಡ ಬರ್ರಿ ಬರ್ರಿ ನಡ್ರಿ. ಚಲೋ. ಏನ್ ಚಿಕ್ಕು? ಎಸ್, ಕನ್ನಡ.
ನೋಡ್ರಿ, ಇಲ್ಲಿ ಈಗ ಬಂದೇವ್ ನೋಡ್ರಿ ನಮ್ಮ ಊರಿಗೆ ನಾವು. ಫುಲ್ ಖುಷಿ. ಎಕ್ಸಾಕ್ಟ್ ನೋಡ್ರಿ, ನಾವು ಎಷ್ಟಕ್ಕೆ ಇಳಿದೀವಿ ಅಂತಂದ್ರೆ ನೋಡ್ರಿ, 12:20ಕ್ಕೆ ಇಳಿದೀವಿ ರೀ ನಾವು. ಬರ್ರಿ ಹೋಗಮ್. ನಮ್ಮ ಕಡೆ ಬೇಕ್ರಿ ನೋಡ್ರಿ, ಬೇಕ್ರಿ ನೋಡ್ರಿ, ಕ್ರೀಮ್ ಬನ್ ನೋಡ್ರಿ ನಮ್ಮ ಕಡೆ. ಈಗ ನೋಡಿದ್ರೆ ಬಾಯಿಗೆ ನೀರು ಹೊಂಟಾವ್ರಿ, ಬಟ್ ಆಮೇಲೆ ತಿಂತೀನಿ ರೀ. ನೋಡಮ್ರಿ ನಾ ಏನೇನು ಮಾಡ್ತೀವಿ, ಏನು ಏನು ಸುದ್ದಿ ಅದ. ಹಾಂ.
ನೋಡಿ, ಫೈನಲಿ ಬಂದು ಇಳ್ದೀವಿ ಸದ್ಯ. ಸೊ ಇಲ್ಲೇ ವೇಟ್ ಮಾಡ್ಬೇಕು ಒಂದು ಸ್ವಲ್ಪ ಹೊತ್ತು, ಆಮ್ಯಾಗ ಬಸ್ ಬರ್ತದೆ. ಬೆಳಗ್ಗೆ ಬಸ್ಸಿಗೆ ಹೋಗ್ಬೇಕು.
ಸಂತೋಷ್, ನಿನ್ನ ಅವಾಜ್ ನನಗೆ ಕೇಳಿಸಲಾಗ್ಯದ.
ಅವಾಜ್ ಬರ ನಿಂತು ಹೊಂಟ ನಂಗೆ ಬರೀ.
ಪಾಪ ಅವ್ರಿಗೆ ಎಲ್ಲಿ ಕೇಳಿಸ್ಬೇಕು ಅವಾಜ್. ಸೊ ನೋಡಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಎಲ್ಲರಿಗೆ I hope video ಇಷ್ಟ ಆತಂತ ನನಗನ್ಸತ್ತೆ. ಎಲ್ಲರಿಗೆ ಇಷ್ಟ ಆಯ್ತಾ? ಎಲ್ಲರೂ ಏನು ಮಾಡಬೇಕು? ವಿಡಿಯೋ ಇಷ್ಟ ಆಯ್ತಾ? ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀವಿ. ಇದ್ರ ಮುಂದಿನ ಬ್ಲಾಗ್ ಮಸ್ತ್ ಮಸ್ತ್ ಎಕ್ದಮ್ ಸೂಪರ್ ಸೂಪರ್ ಹೊಂಟವ್ರಿ. ಗುಡ್ ನ್ಯೂಸ್ಗಳ ಮ್ಯಾಗ ಗುಡ್ ನ್ಯೂಸ್ಗಳವ ಅಂತಂದಲ್ರಿ. ಏನದ ಏನು ಏನು ಸುದ್ದಿ ಅಂತ ಕೇಸಿದ್ರೆ ನೀವು ಕಂಟಿನ್ಯೂ ಆಗಿ ನೋಡ್ರಿ, ನಿಮ್ಗೆ ಎಲ್ಲರಿಗೂ ಗೊತ್ತಾಗ್ತದ, ಓಕೆನಾ? ನನ್ನ ಮೆಹಂದಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ. ಬಳ್ಳಿಗೆ ಬಟ್ ಮಸ್ತ್ ಕಾಣಿಸ್ಲತ್ತ.
ಬಾಯ್.
ಎಲ್ಲರಿಗೂ ಶುಭರಾತ್ರಿ ಅಂತ. ಈಗ ಆಲ್ರೆಡಿ 12 ಆಗ್ಯದ, 12:30ನೇ ಆಲತ್ತದ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರ್ ಒಳ್ಳೇದು ಮಾಡ್ಲಿ. ನೋಡಿ, ನಮ್ಮ ಕಲಬುರ್ಗಿ ಬಂದ್ವಿ ನಾವು.